ತನು ನಿನ್ನದು, ಜೀವನ ನಿನ್ನದು, ನಿನ್ನದೇ ಈ ಜೀವನ, ನಂದಲ್ಲ. ಅದಕ್ಕೋಸ್ಕರ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಬದುಕುವುದರಲ್ಲಿ ಅರ್ಥ ಇಲ್ಲ. ಮತ್ತೆ ದೇವರಿಗೋಸ್ಕರ ಬದುಕುವುದರಲ್ಲಿ ಅರ್ಥ ಇದೆ. ಒಂದೊಂದು ನಿಮಿಷ ನಿಮಿಷವೂ ದೇವರಿಗೆ ಖುಷಿಯಾಗುವಂತೆ ಬದುಕಬೇಕು. ನೋಡಿ, ಇಷ್ಟೇ ನಮ್ಮ ಜೀವನದಲ್ಲಿ ಏನು ಅಂದ್ರೆ ಶ್ರೀಹರಿ ಪ್ರಿಯತಾಂ, ಗೋಪಾಲಕೃಷ್ಣ ಪ್ರಿಯತಾಂ, ದೇವ್ರಿಗೆ ಖುಷಿ ಆಗ್ಬೇಕು, ದೇವ್ರಿಗೆ ಖುಷಿ ಆಗ್ಬೇಕು. ಯಾಕಂದ್ರೆ ಅವಾಗ ಈ ದೇಹ ಸಾರ್ಥಕ. ನಾವು ಬದುಕ್ತಾ ಇರೋದು ಏನಂತ ಹೇಳಿದ್ರೆ ಅವ್ರಿಗೆ ಖುಷಿ ಆಗ್ಬೇಕು, ಇವ್ರಿಗೆ ಖುಷಿ ಆಗ್ಬೇಕು, ಕಡೆಗೆ ನನಗೆ ಖುಷಿ ಆಗ್ಬೇಕು. ಇದೇನ್ ಬದುಕು? ಯಾಕಂದ್ರೆ ಯಾರನ್ನ ಎಷ್ಟು ಖುಷಿ ಪಡಿಸ್ಲಿಕ್ಕೆ ಸಾಧ್ಯ ನೀವು? ನೀವು ಎಷ್ಟೇ ಖುಷಿ ಪಡಿಸಿದ್ರು ಕಡೆಗೆ ಉಳಿಯುವುದೇನೆಂದ್ರೆ ಒಂದು ಊನತೆ ಮಾತ್ರ. ಅವ್ರು ಅದು ಸರಿ ಮಾಡ್ಲಿಲ್ಲ, ಇವರು ಇದು ಸರಿ ಮಾಡ್ಲಿಲ್ಲ. ಆದ್ರೆ ನೋಡಿ, ದೇವ್ರಾಗಲ್ಲ. ದೇವರು ಖುಷಿ ಪಡ್ತಾನೆ, ಅವನಿಗೋಸ್ಕರ ಜೀವನವನ್ನ ಮುಡುಪಾಗಿಡಬೇಕು, ಅದಕ್ಕಾಗಿ ಎಲ್ಲವನ್ನ ತೊರೆದು ಬರಬೇಕು. ಇದೇ ನಿಜವಾಗ್ಲೂ ದಾಸ್ಯ ಅಂತ ಕರೆಯುವಂಥದ್ದು.